ಒಂದು ಸಂಖ್ಯೆ ಹಿಂದೆ ಇದ್ದರೆ ಶೂನ್ಯಕ್ಕೆ ಏನೂ ತೊಂದರೆ ಇಲ್ಲ, ಆದರೆ ಬೆಲೆ ಕಳ್ಕೊಳ್ಳೋದು ಯಾರು? ಆ ಸಂಖ್ಯೆ. ಹಾಗೆ ಒಂದು ಸಂಖ್ಯೆಯ ಮುಂದೆ ಈ ಶೂನ್ಯ ಇದ್ದರೆ ಬೆಲೆ ಪಡ್ಕೊಳ್ಳೋದು ಯಾರು? ಆ ಸಂಖ್ಯೆ. ಗ್ರಹಗಳ ಸ್ಥಾನ ಮತ್ತು ಕ್ಯಾಲೆಂಡರ್ಗಳನ್ನ ಲೆಕ್ಕ ಹಾಕುವ ಕೆಲಸಕ್ಕೆ ಕೈ ಹಾಕ್ತಾರೆ. ಆದರೆ ಅವತ್ತು brahmagupta ನ ಈ ಒಂದು ಅಧ್ಯಯನಕ್ಕೆ ಅಡ್ಡಿಯಾಗಿದ್ದು ಏನು ಅಂದರೆ ಇದೇ shunya. ಆದರೆ ಇಲ್ಲಿ ಇನ್ನೂ ಒಂದು ವಾದ ಇದೆ, ಇದಕ್ಕಿಂತ ಮುಂಚೆನೆ aryabhata ಅವರು ಶೂನ್ಯವನ್ನ ಕಂಡುಹಿಡಿದಿದ್ರು ಅಂತ. ಋಣದೊಂದಿಗೆ ಶೂನ್ಯವನ್ನ ಕೂಡಿಸಿದ್ರೆ ಅದು ಋಣನೇ ಆಗಿರುತ್ತೆ, ಧನದೊಂದಿಗೆ ಶೂನ್ಯವನ್ನ ಕೂಡಿಸಿದ್ರೆ ಅದು ಧನನೇ ಆಗಿರುತ್ತೆ, ಎರಡು ಶೂನ್ಯಗಳನ್ನ ಕೂಡಿಸಿದ್ರೆ ಅದು ಕೂಡ ಶೂನ್ಯನೇ ಆಗಿರುತ್ತೆ. Zero plus zero equal to zero only. ಈಗ ನೋಡಿ, ನೀವು ಶೂನ್ಯ ಬರಿಬೇಕು ಅಂದ್ರೆ ಒಂದು ಪಾಯಿಂಟಿಂದ ನೀವು ಶುರು ಮಾಡಿದ್ರೆ ಅದು ಮುಂದುವರಿದು ವೃತ್ತಾಕಾರದಲ್ಲಿ ಹೋಗಿ ಎಲ್ಲಿಂದ ಶುರುವಾಗಿತ್ತೋ ಅಲ್ಲೇ ಬಂದು ಸೇರುತ್ತೆ ಅಲ್ವಾ? ಇದರಿಂದ ನಮ್ಗೇನು ಅರ್ಥ ಆಗುತ್ತೆ? ಸ್ನೇಹಿತರ ನಮಸ್ಕಾರ, gaurish akki studio YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಸ್ನೇಹಿತರೆ, ಇವತ್ತು zero ಬಗ್ಗೆ ಮಾತಾಡೋಣ. zero ಅಂದರೆ shunya, shunya ಅಂದರೆ ಏನೂ ಇಲ್ಲ, ನಿರ್ವಾತ. ಹೀಗೆ ನಿಮಗೆಲ್ಲ ಗೊತ್ತಿದೆ. ಅಥವಾ ಕೆಲವೊಬ್ಬರಿಗೆ ಗಣಿತದಲ್ಲಿ ಬಂದ ಮಾರ್ಕ್ಸ್ ನೆನಪಿಗೆ ಬರ್ಬೋದು. ಚಿಕ್ಕಂದಿನಲ್ಲಿ ಗಣಿತದಲ್ಲಿ ಕೆಲವೊಂದ್ಸಲ ಒಂದು, ಎರಡು, ಮೂರು, ನಾಲ್ಕು, ಹತ್ತಕ್ಕೆ ಅಥವಾ ಹದಿನೈದಕ್ಕೆ, ಕೆಲವೊಂದ್ಸಲ ಸೊನ್ನೆ ಈ ಥರ ಬರುತ್ತೆ. ಆದರೆ ಇವತ್ತು ನಾನು ಈ ಗಣಿತ ಯಾಕೆ ನೆನೆಸ್ಕೊಂಡೆಂದರೆ ಗಣಿತದ zero ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ನಾವು ಕೆಲವೊಂದ್ಸಲ ಭಾರತೀಯರು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ನಾವು zero ಕಂಡುಹಿಡಿದದ್ದು ಯಾರು ಅಂದರೆ ನಾವೇ ಕಂಡುಹಿಡಿದಿದ್ದು ಅಂತ. ಆದರೆ ಈ zero ಅಥವಾ ಶೂನ್ಯನ ಕಂಡು ಹಿಡಿಯೋದಂದ್ರೆ ಏನು? zero ಅಂದರೆ ಯಾವಾಗಲೂ ಇರಬೇಕಲ್ವ, ಒಂದು ಎರಡು ಹೇಗಿದೆಯೋ ಝೀರೋನು ಇರಬೇಕಲ್ವಾ ಅಂತ ನಿಮ್ಗೆ ಅನ್ಸಿರ್ಬೋದಲ್ವಾ? ಇನ್ನು ಮುಂದೆ ಹೋಗಿ ಈ zero ಕಂಡು ಹಿಡಿಯುವ ಹಿಂದಿನ ರಹಸ್ಯ ಏನು, ಇದರ ಅರ್ಥ ಏನು, ಇದ್ರ ಜೊತೆಗೆ ಭಾರತದಲ್ಲಿ ಯಾವುದೇ ವಿಚಾರ ತೆಗೆದುಕೊಂಡ್ರೆ ಅದಕ್ಕೊಂದು ತಾತ್ವಿಕ ಹಿನ್ನೆಲೆ ಇರುತ್ತೆ. ಸೊ zero ಹಿಂದೆ ಕೂಡ ಇರುವಂಥ ತಾತ್ವಿಕ ಫಿಲಾಸಫಿಕಲ್ ಚಿಂತನೆ ಏನು? ಯಾಕೆಂದ್ರೆ zero ಅಂದ್ರೆ ಒಂದು ಸಂಖ್ಯೆ ಮಾತ್ರನ, ದಶಮಾಂಶ ಸಂಖ್ಯೆ ಅಲ್ಲ, ಅದ್ರ ಹಿಂದೆ ಒಂದು ಅಗಾಧವಾದ ಚಿಂತನೆ ಇದೆ. ಸೊ ಹಾಗಾದ್ರೆ zero ಅಂದ್ರೆ ಏನು? zero ಇಲ್ದಿರುವಂಥ ಆ ಜಗತ್ತು ಹೇಗಿತ್ತು? ಝೀರೋನ ಕಂಡುಹಿಡಿದಿದ್ದು ಯಾರು ಮತ್ತು ಯಾಕೆ, ಹೇಗೆ ಕಂಡುಹಿಡಿದ್ರು ಮತ್ತು ಇಡೀ ಜಗತ್ತು ಇದನ್ನ ಹೇಗೆ ನೋಡ್ತು? ಈ ಎಲ್ಲಾ ವಿಚಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ಬನ್ನಿ ನೋಡೋಣ. ಸ್ನೇಹಿತರೆ, ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದರೆ ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್, ನಿಮ್ಮ ಪ್ರಮೋಷನ್ ಎಲ್ಲವನ್ನು ಕೂಡ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ, ಡಿಜಿಟಲ್ ಮೂಲಕ ಅವರು ಮಾಡ್ತಾರೆ. ನಿಮ್ಮ ಎಸ್ ಸಿ ಒ ಇರ್ಬೋದು, ಅಥವಾ ನಿಮ್ಮ ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಲೀಡ್ ಜನರೇಷನ್ ಇರ್ಬೋದು, ಎಲ್ಲವನ್ನೂ ಇವರು ಮಾಡ್ತಾರೆ. ಆಸಕ್ತರು ಮತ್ತು ಅವಶ್ಯಕತೆ ಇದ್ದರು ದಯವಿಟ್ಟು ಈ ಕ್ಯೂ ಪ್ರಚಾರ ಸಂಸ್ಥೆಯನ್ನು ಸಂಪರ್ಕಿಸಿ. ಸ್ನೇಹಿತರೆ, zero ಅನ್ನೋದು ಪ್ರಾಯಶಃ ಮಾನವನ ಇತಿಹಾಸದಲ್ಲಿ ಬೆಲೆ ಕಟ್ಟಲಾಗದ ಒಂದು ಸಂಶೋಧನೆ ಅಂತ ಅನ್ಬೋದು. ಯಾಕೆಂದರೆ zero ಅಂದರೆ ಏನೂ ಇಲ್ಲ ಅನ್ಸಿದ್ರೂ ಕೂಡ ಯೋಚನೆ ಮಾಡಿ ನೋಡಿ, ಅದಿಲ್ಲದೆ ಏನೂ ಇಲ್ಲ. ಪ್ರಾಚೀನ ಸಂಸ್ಕೃತಿಯಲ್ಲಿ ಶೂನ್ಯದ ಪರಿಕಲ್ಪನೆಯೇ ಇರಲಿಲ್ಲ. ಪುರಾತನರು ರೋಮನ್ ಸಂಖ್ಯೆಗಳನ್ನ ಬಳಸ್ತಾ ಇದ್ರು, ಅಂದರೆ ವೆಸ್ಟರ್ನ್ ವರ್ಲ್ಡಲ್ಲಿ.
ಅಂದರೆ ಒಂದು ಅನ್ನೋದನ್ನು ಹೀಗೆ ಬಳಸ್ತಾ ಇದ್ರು, ಐದು ಅನ್ನೋದನ್ನು ಹೀಗೆ ಇಂಗ್ಲೀಷ್ ವಿ ಆಕಾರದಲ್ಲಿ ಬಳಸ್ತಾ ಇದ್ರು, ಹತ್ತು ಅನ್ನೋದನ್ನು ಇಂಗ್ಲೀಷ್ ಎಕ್ಸ್ ರೀತಿ ಬರಿತಾ ಇದ್ರು. ಇದನ್ನೆಲ್ಲ ನಾವು ಹೈಸ್ಕೂಲಲ್ಲಿ ಕಲ್ತಿದ್ದೀವಿ. ಈಗ ನೂರು ಅಂತ ಬರೆಯೋದಕ್ಕೆ ಇಂಗ್ಲೀಷ್ನ ಸಿ ಅಂತ ಬರಿತಾ ಇದ್ರು. ಹಾಗೆ ನೂರ ಒಂದು ಬರೆಯೋದಕ್ಕೆ ಸಿ ಮತ್ತು ಪಕ್ಕದಲ್ಲಿ ಒನ್ ಅಥವಾ ಐ ಥರದ ಸಿಂಬಲ್ನ ಹಾಕಬೇಕಾಗಿತ್ತು. ಆದರೆ ತೊಂದರೆ ಎಲ್ಲಿ ಆಗ್ತಿತ್ತು ಅಂತಂದರೆ, ಒಂದು ಸಂಖ್ಯೆನ ಇನ್ನೊಂದು ಸಂಖ್ಯೆಗೆ ಸಂಕಲನ ಅಂದರೆ ಆ್ಯಡ್ ಮಾಡೋಕ್ಕೆ ಅಥವಾ ಮೈನಸ್ ಮಾಡೋಕ್ಕೆ ಅಥವಾ ಇಂಟು ಮಾಡೋಕ್ಕೆ ಅಂದರೆ ಮಲ್ಟಿಪ್ಲಿಕೇಶನ್ ಮಾಡೋಕ್ಕೆ, ಭಾಗಾಕಾರ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಈಗ ಉದಾಹರಣೆಗೆ ನೋಡಿ, ಸಿ ಭಾಗಾಕಾರ ಅಥವಾ ಭಾಗಿಸು ಎಕ್ಸ್, ಇದನ್ನು ಭಾಗಿಸಿ ಎಷ್ಟು ಕಷ್ಟ ಅಂತ ಗೊತ್ತಾಯ್ತಲ್ವ ನಿಮಗೆ. ಇದ್ರ ಬದಲಾಗಿ ಈಗ ನೋಡಿ, ಹಂಡ್ರೆಡ್ ಈ ಒಂದು ಭಾಗಾಕಾರದ ಚಿಹ್ನೆ ಹತ್ತು. ಈಗ ನಿಮ್ಮ ಮುಂದೆ ಇದನ್ನಿಟ್ಟರೆ ನೀವು ಸುಲಭವಾಗಿ ಹೇಳ್ತೀರಾ ಇದ್ರ ಉತ್ತರ ಹತ್ತು ಅಂತ. ಆದರೆ ಮುಂಚೆ ಸಿಂಬಲ್ಗಳನ್ನ ಇಟ್ಟರೆ ಖಂಡಿತ ಉತ್ತರ ಹೇಳಕ್ಕೆ ಸಾಧ್ಯ ಆಗಲ್ಲ. ಇದು ವೆಸ್ಟರ್ನ್ ವರ್ಲ್ಡ್ ಆದರೆ ಇನ್ನು ಭಾರತದಲ್ಲಿ ಶೂನ್ಯವನ್ನು ಕಂಡುಹಿಡಿಯೋಕ್ಕಿಂತ ಮುಂಚೆ ಸ್ಥಿತಿ ಹೇಗಿತ್ತು? ಸೊನ್ನೆ ನಮ್ಮಲ್ಲಿ ರೂಢಿಗೆ ಬಂದದ್ದು ಐದನೇ ಶತಮಾನದ ನಂತರ. ಅದಕ್ಕೂ ಮುಂಚೆ ಭಾರತದಲ್ಲಿ ಶೂನ್ಯ ಇರದಂಥ ಸ್ಥಿತಿ ಇತ್ತು. ಯಾಕೆಂದರೆ ಭಾರತದ ಸಂಖ್ಯಾ ಪದ್ಧತಿ ಬ್ರಾಹ್ಮಿ ಅಂಕೆಗಳು ಮತ್ತು ಖರೋಷ್ಠಿ ಅಂಕೆಗಳಿಂದ ಕೂಡಿತ್ತು. ಅಂದರೆ ಒಂದರಿಂದ ಒಂಬತ್ತರವರೆಗೆ ಅಂಕೆಗಳಿದ್ದು, ಆದರೆ ಶೂನ್ಯ ಅನ್ನೋ ಚಿಹ್ನೆ ಇರಲಿಲ್ಲ. ಉದಾಹರಣೆಗೆ ನೂರ ಒಂಬತ್ತು ಅನ್ನೋ ಸಂಖ್ಯೆ ಬರೆದಾಗ zero ಇಲ್ಲದೆ ಅದನ್ನು ಗುರುತಿಸಲು ತುಂಬ ಕಷ್ಟ ಆಗ್ತಿತ್ತು. ಹೀಗಾಗಿ ಆ ಟೈಮಲ್ಲಿ ಅಂದರೆ ಆ ಸಮಯದಲ್ಲಿ ಜನ ಏನು ಮಾಡ್ತಿದ್ರು ಅಂದರೆ ಅದನ್ನು ಪದಗಳಿಂದ ವಿವರಿಸ್ತಾ ಇದ್ರು ಅಥವಾ ಸಂಕೇತಗಳಿಂದ ವಿವರಿಸ್ತಾ ಇದ್ರು. ಹೇಗೆ ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತೈದು ಅಂತ ಬರಿಬೇಕು ಅಂದರೆ ಅಕ್ಷರದಲ್ಲೇ ಬರಿಬೇಕಾಗಿತ್ತು ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳಿ. ಕೆಲವೊಂದ್ಸಲ ನಿಮ್ಗೆ ಅನಿಸ್ಬೋದು ಇದು ಕೂಡ ಒಳ್ಳೇದೇ ಅಲ್ವಾ ಅಂತ. ಆದರೆ ಯೋಚನೆ ಮಾಡಿ, ಇನ್ನೂರ ಇಪ್ಪತ್ತು ಇಂಟು ಒಂದು ನೂರು ಅಂತ ಬರೆದ್ರೆ ಏನು ಉತ್ತರ ಬರುತ್ತೆ ನೋಡ್ಕೊಳ್ಳಿ. ಈ ಉತ್ತರವನ್ನು ನೀವು ವಾಕ್ಯದಲ್ಲಿ ಬರಿಬೇಕಾದ್ರೆ ಎಷ್ಟು ದೊಡ್ಡದಾಗತ್ತೆ ಯೋಚನೆ ಮಾಡಿ. ಪ್ರಾಯಶಃ ಒಂದು ಅರ್ಧ ಹಾಳೆ ಬೇಕಾಗುತ್ತೆ. ಸೊ ಹೀಗಾಗಿ ಇದೆಲ್ಲವೂ ನಮ್ಮ ಭಾರತದ ಪುರಾತನರಿಗೆ ದೊಡ್ಡ ಸಮಸ್ಯೆ ಆಗಿತ್ತು. ಸೊ ಈ ಸಮಸ್ಯೆನ ಬಗೆಹರಿಸೋಕ್ಕೆ ಭಾರತದಲ್ಲಿ ಒಬ್ಬ ವ್ಯಕ್ತಿ ಮುಂದೆ ಬರ್ತಾರೆ. ಆತನೇ ಮಹಾನ್ ಗಣಿತಜ್ಞ brahmagupta. ಈ brahmagupta ಜನಿಸಿದ್ದು ಎಲ್ಲೆಂದರೆ ಇಂದಿನ ರಾಜಸ್ಥಾನದ ಬಿಲ್ವಮಾಲ ಅನ್ನೋ ಊರಲ್ಲಿ. ಅವರು ಅಂದಿನ ಉಜ್ಜಯಿನಿಯಲ್ಲಿ ಖಗೋಳ ವೇದಾಲಯದಲ್ಲಿ ಅಂದರೆ ಖಗೋಳ ವೇದದ ಸ್ಕೂಲ್ನಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ರು. ಅವರು ತಮ್ಮ ಅಧ್ಯಯನ ಮಾಡ್ತಿರ್ಬೇಕಾದ್ರೆ ಗ್ರಹಗಳ ಸ್ಥಾನ ಮತ್ತು ಕ್ಯಾಲೆಂಡರ್ಗಳನ್ನ ಲೆಕ್ಕ ಹಾಕುವ ಕೆಲಸಕ್ಕೆ ಕೈ ಹಾಕ್ತಾರೆ. ಆದರೆ ಅವತ್ತು brahmagupta ನ ಈ ಒಂದು ಅಧ್ಯಯನಕ್ಕೆ ಅಡ್ಡಿಯಾಗಿದ್ದು ಏನು ಅಂದರೆ ಇದೇ ಶೂನ್ಯ. ಯಾಕೆ ಅಂದರೆ ಗ್ರಹಗಳ ಸ್ಥಾನಗಳನ್ನು ಕ್ಯಾಲೆಂಡರ್ ಸಹಾಯದಿಂದ ಲೆಕ್ಕ ಹಾಕಲು ಬರೀ ದಶಾಂಶೀಯ ಸಂಖ್ಯೆಗಳನ್ನು ಅಕ್ಷರದಲ್ಲಿ ಬರೆದರೆ ಸಾಕಾಗ್ತಾ ಇರಲಿಲ್ಲ. ಹಾಗೆ ಬರಿತಾ ಹೋದರೆ ಭಾಳಷ್ಟು ಸಮಯ ಬೇಕಾಗಿತ್ತು ಮತ್ತು ಬಹಳಷ್ಟು ರಿಸೋರ್ಸ್ ಕೂಡ ಬೇಕಾಗಿತ್ತು. ಹೀಗಾಗಿ ಈ ಸಮಸ್ಯೆಗೆ ಏನಾದರೂ ಒಂದು ಪರ್ಯಾಯ ಪರಿಹಾರವನ್ನು ಹುಡುಕಲೇಬೇಕಾಗಿತ್ತು. ಅದಕ್ಕಾಗಿ ಕ್ರಿಸ್ತಶಕ ಆರುನೂರ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ brahmagupta ಅವರು ಬ್ರಹ್ಮಸ್ಫುಟ ಸಿದ್ಧಾಂತ ಅನ್ನೋ ಪುಸ್ತಕನ ಬರೀತಾರೆ. ಮತ್ತು ಈ ಪುಸ್ತಕದಲ್ಲಿ ಅವರು ಮೊಟ್ಟ ಮೊದಲ ಬಾರಿಗೆ ಶೂನ್ಯವನ್ನು ಸಂಖ್ಯೆಯಾಗಿ ಬಳಸ್ತಾರೆ. ಈ ಪುಸ್ತಕದಲ್ಲಿ ಶೂನ್ಯದ ಬಗ್ಗೆ brahmagupta ಅವರು ಏನು ಹೇಳಿದ್ದಾರೆ ಬನ್ನಿ ನೋಡೋಣ. ಋಣಂ ಋಣಂ ಧನಂ ಧನಾನಂ ಕ್ಷಯಧನ ಯೋರ್ಧನ್ ನಮೃಣಂ ಸಮತ್ವೇ ಕ್ಷಯ ಋಣಶೂನ್ಯಂ ಋಣಂ ಧನಂ ಧನಶೂನ್ಯಂ ಶೂನ್ಯಂ ಶೂನ್ಯಂ.
ನನ್ನ ಪ್ರೊನೌನ್ಸಿಯೇಷನಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಆದರೆ ಇದರ ಅರ್ಥ ಏನು ಅಂದರೆ, ಋಣದೊಂದಿಗೆ ಶೂನ್ಯವನ್ನು ಕೂಡಿಸಿದರೆ ಅದು ಋಣನೇ ಆಗಿರುತ್ತೆ. ಅಂದರೆ minus plus zero equal to zero ಅಂತ. ಧನದೊಂದಿಗೆ ಶೂನ್ಯವನ್ನು ಕೂಡಿಸಿದರೆ ಅದು ಧನನೇ ಆಗಿರುತ್ತೆ. Plus plus zero equal to zero only. ಎರಡು ಶೂನ್ಯಗಳನ್ನ ಕೂಡಿಸಿದರೆ ಅದು ಕೂಡ ಶೂನ್ಯನೇ ಆಗಿರುತ್ತೆ. Zero plus zero equal to zero only. ಹೀಗಾಗಿ brahmagupta ಅವರೇ ಶೂನ್ಯವನ್ನು ಮೊದಲ ಬಾರಿಗೆ ಬಳಸಿದ್ದು ಮತ್ತು ಕಂಡುಹಿಡಿದಿದ್ದು ಅಂತ ಹೇಳಲಾಗುತ್ತೆ. ಆದರೆ ಇಲ್ಲಿ ಇನ್ನೂ ಒಂದು ವಾದ ಇದೆ, ಇದಕ್ಕಿಂತ ಮುಂಚೆನೆ aryabhata ಅವರು ಶೂನ್ಯವನ್ನು ಕಂಡುಹಿಡಿದಿದ್ರು ಅಂತ. aryabhata ಅವರು ಶೂನ್ಯದ ಕುರಿತು ಚಿಂತನೆ ಮಾಡಿದ್ದಂತೂ ಸತ್ಯ, ಆದರೆ ಅವರು ಶೂನ್ಯದ ಚಿಹ್ನೆಯನ್ನು ಎಲ್ಲೂ ಬಳಸಿರಲಿಲ್ಲ ಅಂತ ಕೆಲವರು ಹೇಳ್ತಾರೆ. ಮೊದಲ ಬಾರಿಗೆ ಶೂನ್ಯದ ಸಂಕೇತ ಸಿಕ್ಕದ್ದು ಈ brahmagupta ಅವರ ಮೂಲಕನೇ ಅಂತ ಹೇಳಲಾಗತ್ತೆ. ಆದ್ರೆ ಸ್ನೇಹಿತರೆ, ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಆ ಪ್ರಶ್ನೆ ಏನಂದ್ರೆ, ಹೀಗೆ ಒಂದು ಹೀಗಿರ್ಬೇಕು, ಎರಡು ಹೀಗಿರ್ಬೇಕು, ಮೂರು ಹೀಗಿರ್ಬೇಕು, ನಾಲ್ಕು ಹೀಗಿರ್ಬೇಕು ಅಂತ ನಾವೇನು ಅನ್ಕೊಂಡಿದೀವಿ ಅಥವಾ ಯಾರು ಅನ್ಕೊಂಡ್ರು ಮುಂಚೆ, ಅದೇ ತರ ಶೂನ್ಯದ ಚಿಹ್ನೆ ಹೀಗೆ ಇರಬೇಕು ಅಂತ ಇವ್ರಿಗೆ ಹೇಗೆ ತಿಳಿತು ಅಥವಾ ಹೇಗೆ ಇದನ್ನೇ ಅವರು ಫೈನಲೈಸ್ ಮಾಡಿದ್ರು? ಶೂನ್ಯವನ್ನು ಅವರು ಅರ್ಧ ಚಂದ್ರಾಕಾರದಲ್ಲಿ ಇಡಬಹುದಾಗಿತ್ತು, ಒಂದು ಡಾಟ್ ಇಡಬಹುದಾಗಿತ್ತು. ಯಾಕೆ ಝೀರೋವನ್ನು shunya ಅಂತ ಹೇಳಲಾಯಿತು? ಸೊ ಇಲ್ಲಿ ಬರುತ್ತೆ ಭಾರತೀಯ ತತ್ವಶಾಸ್ತ್ರ. ಈ ಶೂನ್ಯದ ಚಿಹ್ನೆ ಬಂದದ್ದು ಚಕ್ರ ಅಥವಾ ಅನಂತತ್ವ ಅಥವಾ ಸಂಪೂರ್ಣತೆ ಅನ್ನೋ ಚಿಂತನೆಯಿಂದ. ಈಗ ನೋಡಿ, ನೀವು shunya ಬರಿಬೇಕು ಅಂದ್ರೆ ಒಂದು ಪಾಯಿಂಟಿಂದ ನೀವು ಶುರು ಮಾಡಿದ್ರೆ ಅದು ಮುಂದುವರಿದು ವೃತ್ತಾಕಾರದಲ್ಲಿ ಹೋಗಿ ಎಲ್ಲಿಂದ ಶುರುವಾಗಿತ್ತೋ ಅಲ್ಲೇ ಬಂದು ಸೇರುತ್ತೆ ಅಲ್ವಾ? ಇದರಿಂದ ನಮ್ಗೇನು ಅರ್ಥ ಆಗುತ್ತೆ? ಅರ್ಥ ಆಗೋದು ಏನಂದ್ರೆ, ಪ್ರತಿಯೊಂದು ಕೂಡ ಎಲ್ಲಿಂದ ಆರಂಭ ಆಗುತ್ತೋ ಅಲ್ಲೇ ಒಂದು ದಿನ ಬಂದು ಸೇರಲೇಬೇಕು. ನಮ್ಮ ಜೀವನನ ನೋಡಿ, ನಾವು ಹುಟ್ಟೋಕೆನ ಮುಂಚೆ ಎಲ್ಲಿದ್ವಿ ನಮ್ಗೆ ಗೊತ್ತಿಲ್ಲ, ಸತ್ ಮೇಲೆ ಎಲ್ಲಿ ಹೋಗ್ತೀವಿ ನಮ್ಗೆ ಗೊತ್ತಿಲ್ಲ. ಅಂದರೆ ಎಲ್ಲಿಂದ ಶುರು ಆಗಿತ್ತು ಮತ್ತೆ ಅಲ್ಲಿಗೆ ಹೋಗ್ತೀವಿ ಅಲ್ವಾ? ಹಾಗಿದ್ದ ಮೇಲೆ ನಮಗೆ ಸಿಕ್ಕದ್ದು ಏನು ಅಂದರೆ ಬರೀ shunya. ಇನ್ನೊಂದು ರೀತಿಯಲ್ಲಿ ನೋಡಿದರೆ ಇದನ್ನು ಸಂಪೂರ್ಣತೆ ಅಂತ ಅನ್ಬಹುದು. ಇನ್ನು ಈ shunya ಎಲ್ಲಿಂದ ಬಂತು ಅನ್ನೋದಕ್ಕೆ ಭಾರತೀಯ ತತ್ವಶಾಸ್ತ್ರದಲ್ಲಿ ಉತ್ತರ ಇದೆ. ಅದು ಎಲ್ಲಿಂದ ಬಂತು ಅಂದರೆ ಅದರ ಹಿಂದಿರುವಂಥ ವಾದ ಅಥವಾ ಚಿಂತನೆ ಏನು ಅಂದರೆ ಬ್ರಹ್ಮಾಂಡದ ಉಗಮ. ಬ್ರಹ್ಮಾಂಡದ ಉಗಮ ಎಲ್ಲಿಂದ ಆಯಿತು? ವಿಜ್ಞಾನ ಇದಕ್ಕೆ ಏನು ಹೇಳುತ್ತೆ ಅಂದರೆ ಸಿಂಗ್ಯುಲಾರಿಟಿ ಅಂತ ಹೇಳುತ್ತೆ. ಆದರೆ ಭಾರತೀಯ ತತ್ವಶಾಸ್ತ್ರ ಅಥವಾ ಕೆಲವು ಗ್ರಂಥಗಳು ಬ್ರಹ್ಮಾಂಡದ ಉಗಮಕ್ಕೂ ಮೊದಲು ಬರೀ ಶೂನ್ಯತೆ ಅಥವಾ shunya ಇತ್ತು ಅಂತ ಹೇಳುತ್ತೆ. ಅದೊಂಥರ ಸ್ಥಿತಿ ಹೇಗೆ ಅಂದರೆ ಇತ್ತು ಅಂದರೆ ಇತ್ತು, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ನಮ್ಮ ಹಿರಿಯರು ಅದನ್ನು ಶೂನ್ಯತೆ ಅಂತ ಕರೆದಿದ್ರು. ಹಾಗೆಯೇ ಕಾಲಗಳು ಕಳೆದ ನಂತರ ಮತ್ತೆ ಎಲ್ಲವೂ ಬಂದು ಶೂನ್ಯವನ್ನೇ ಸೇರುತ್ತೆ ಅಂತ. ಹೇಗೆ ನಾವು ಶೂನ್ಯವನ್ನು ಬರಿಬೇಕಾದ್ರೆ ಒಂದು ಬಿಂದುವಿನಿಂದ ಶುರು ಮಾಡಿ ಮತ್ತೆ ಅದೇ ಬಿಂದುವಿನಲ್ಲಿ ಲೀನ ಆಗ್ತೀವೋ ಅಥವಾ ಮಾಡ್ತೀವೋ, ಅದೇ ಥರ ಬ್ರಹ್ಮಾಂಡದ ಅಂತ್ಯ ಕೂಡ ಅದೇ ಆರಂಭದ ಬಿಂದುವಿನಲ್ಲಿಯೇ ಬಂದು ಅಂತ್ಯ ಆಗುತ್ತೆ. ಅಂದರೆ ಮತ್ತೆ ಅದೇ ಶೂನ್ಯತೆಯನ್ನು ಹೊಂದುತ್ತೆ. brahmagupta ಖಗೋಳಶಾಸ್ತ್ರದಲ್ಲಿ ಅಪಾರ ಪಾಂಡಿತ್ಯ ಹೊಂದಿದ್ರು. ಇದೇ ಕಾರಣಕ್ಕೆ ಶೂನ್ಯವನ್ನು ಈ ರೀತಿಯವರು ಗುರುತಿಸಿದ್ರು. ಒಟ್ಟಿನಲ್ಲಿ ಇದು ಏನು ತೋರಿಸುತ್ತೆ ಅಂದರೆ ಭಾರತೀಯನೊಬ್ಬನ ಆಳವಾದ ಅಧ್ಯಯನ ಮತ್ತು ಜ್ಞಾನ ಇವತ್ತು ಜಗತ್ತನ್ನು ಸುಲಭಗೊಳಿಸಿದೆ ಅನ್ನೋದು ಗೊತ್ತಾಗುತ್ತೆ. ಯಾಕೆಂದರೆ shunya ಅನ್ನೋದು ಬರೀ ಲೆಕ್ಕಾಚಾರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇವತ್ತು ನಾವು ಕಂಪ್ಯೂಟರ್ನ ಕೂಡ ಇದೇ ಭಾಷೆಯಲ್ಲಿ ಬಳಸ್ತೀವಿ. ಆ ಕಂಪ್ಯೂಟರ್ನ ಭಾಷೆ ಯಾವುದು ಅಂದರೆ ಒಂದು ಮತ್ತು shunya.
ಬೈನರಿ ಡಿಜಿಟ್ಸ್ ಅಂದರೆ ಇದೆ. ಭಾರತೀಯರು ಜಗತ್ತಿಗೆ ಏನು ಕೊಟ್ಟಿದ್ದಾರೆ ಅಂದರೆ ಕೆಲವೊಂದು ಸಲ ಕೆಲವೊಬ್ಬರು ಅಂತಾರೆ ಸೊನ್ನೆ ಅಂಥೇಳಿ. ಆದರೆ ಈ ಸೊನ್ನೆ ಅಥವಾ ಶೂನ್ಯದ ಹಿಂದೆ ಏನೆಲ್ಲ ಇದೆ ಅನ್ನೋದು ನಾವು ಹೇಳುವಂಥ ಪ್ರಯತ್ನವನ್ನು ಈ ವಿಡಿಯೋ ಮೂಲಕ ಮಾಡಿದ್ದೀವಿ. ಹೀಗಾಗಿ ಪ್ರತಿದಿನ ಬಳಸುವ ಈ ಶೂನ್ಯದ ಬೆಲೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಮತ್ತು ಮರಿಬಾರ್ದು. ಒಂದು ಸಂಖ್ಯೆ ಹಿಂದೆ ಇದ್ದರೆ ಶೂನ್ಯಕ್ಕೆ ಏನೂ ತೊಂದರೆ ಇಲ್ಲ, ಆದರೆ ಬೆಲೆ ಕಳ್ಕೊಳ್ಳೋದು ಯಾರು? ಆ ಸಂಖ್ಯೆ. ಹಾಗೆ ಒಂದು ಸಂಖ್ಯೆಯ ಮುಂದೆ ಈ ಶೂನ್ಯ ಇದ್ದರೆ ಬೆಲೆ ಪಡ್ಕೊಳ್ಳೋದು ಯಾರು? ಆ ಸಂಖ್ಯೆ. ಒಟ್ಟಿನಲ್ಲಿ ಜೀವನದಲ್ಲಿ ಸೊನ್ನೆ ಎಲ್ಲಿಡಬೇಕನ್ನೋದು ನಮಗೆ ನಿಮಗೆ ಬಿಟ್ಟ ವಿಚಾರ. ಸ್ನೇಹಿತರೆ, ಇದು ಶೂನ್ಯದ ಕುರಿತಾದ ಒಂದಷ್ಟು ವಿಚಾರಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಶೂನ್ಯದ ಕುರಿತಾಗಿ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಏನಾದರೂ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.